ಇರಾನ್ ಮೇಲೆ ಇಸ್ರೇಲ್ ತೀವ್ರತರವಾದ ದಾಳಿಗಳನ್ನು ನಡೆಸಿದೆ. ಅದರ ಪರಮಾಣು ಕಾರ್ಯಕ್ರಮ ಮತ್ತು ಹಿರಿಯ ಮಿಲಿಟರಿ ನಾಯಕರನ್ನು ಗುರಿಯಾಗಿರಿಸಿಕೊಂಡು ಈ ದಾಳಿ ಹಲವು ದಿನಗಳವರೆಗೆ ಇರುತ್ತದೆ ಎಂದು ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹೇಳಿದ್ದಾರೆ. ಈ ದಾಳಿಯು ಮಧ್ಯಪ್ರಾಚ್ಯವನ್ನು ಹೊಸ ಅನಿಶ್ಚಿತತೆಗೆ ತಳ್ಳುತ್ತದೆ. ಇರಾನ್ನ ಪ್ರತೀಕಾರಕ್ಕೆ ಇಸ್ರೇಲ್ ಸಜ್ಜಾಗುತ್ತಿದ್ದಂತೆ ಪ್ರಾದೇಶಿಕ ಯುದ್ಧದ ಅಪಾಯವನ್ನು ಹೆಚ್ಚಿಸುತ್ತದೆ. ದಾಳಿಯಲ್ಲಿ ಸಾವನ್ನಪ್ಪಿದವರಲ್ಲಿ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ನ commander in chief general Hossein Salami ಕೂಡ ಒಬ್ಬರು. ಅವರು ದೇಶದ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದರು. ಐಆರ್ಜಿಸಿ ತನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಭಿವೃದ್ಧಿಯನ್ನು ನೋಡಿಕೊಳ್ಳುತ್ತದೆ ಮತ್ತು ದೇಶದಲ್ಲಿನ ಭಿನ್ನಾಭಿಪ್ರಾಯಗಳನ್ನು ಹತ್ತಿಕ್ಕುತ್ತದೆ. ಆಪರೇಷನ್ ರೈಸಿಂಗ್ ಲಯನ್ ಇರಾನ್ನ ನಟಾನ್ಸ್ನಲ್ಲಿರುವ ಪ್ರಮುಖ ಪುಷ್ಟೀಕರಣ ಕೇಂದ್ರವನ್ನು, ಪರಮಾಣು ವಿಜ್ಞಾನಿಗಳು ಮತ್ತು ಅವರು ಇರಾನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿ ಕಾರ್ಯಕ್ರಮದ ಹೃದಯ ಭಾಗ ಎಂದು ಕರೆದಿದ್ದನ್ನು ಹೊಡೆದಿದೆ ಎಂದು ನೆತನ್ಯಾಹು ಹೇಳಿದರು. ದಾಳಿಗಳಲ್ಲಿ ಅಮೆರಿಕದ ಯಾವುದೇ ಭಾಗವಹಿಸುವಿಕೆ ಅಥವಾ ಅಮೆರಿಕದ ನೆರವು ಇರಲಿಲ್ಲ ಎಂದು ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರುಬಿಯೋ ಹೇಳಿದರು. ಇಂದು ರಾತ್ರಿ ಇಸ್ರೇಲ್ ಇರಾನ್ ವಿರುದ್ಧ ಏಕಪಕ್ಷೀಯ ಕ್ರಮ ಕೈಗೊಂಡಿತು. ನಾವು ಇರಾನ್ ವಿರುದ್ಧದ ದಾಳಿಗಳಲ್ಲಿ ಭಾಗಿಯಾಗಿಲ್ಲ ಮತ್ತು ನಮ್ಮ ಪ್ರಮುಖ ಆದ್ಯತೆ ಎಂದರೆ ಈ ಪ್ರದೇಶಗಳಲ್ಲಿ ಅಮೆರಿಕದ ಪಡೆಗಳನ್ನು ರಕ್ಷಿಸುವುದು ಎಂದು ಅವರು ಹೇಳಿದರು.